ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದಲ್ಲಿ ಬಂಡುಕೋರರ ಕೈಗೆ ಡ್ರೋನ್ ಕೊಟ್ಟಿದ್ಯಾರು? ಮೆಗಾ ಅಟ್ಯಾಕ್ ಆಗಿದೆ. balochistan ಕಡೆಯಿಂದ ಒಂದು ಬಿಗ್ ನ್ಯೂಸ್ ಬರ್ತಾ ಇದೆ. ಮತ್ತೊಂದು ಕಡೆ ಪಾಕಿಸ್ತಾನದ ಒಳಗಡೆ ಡ್ರೋನ್ ದಾಳಿ ನಡೆಸಿದ್ದು ಯಾರು ಅನ್ನುವಂಥ ವಿಷಯವು ಗಮನ ಸೆಳೀತಾ ಇದೆ. ಹಲವರು ಒಂದೇ ಶಾರ್ಟ್ ಅಲ್ಲಿ ಫಿನಿಶ್. ಹಾಗಾದ್ರೆ ಏನಾಗ್ತಾ ಇದೆ ಪಾಕಿಸ್ತಾನದ ಒಳಗಡೆ? ಅಮೆರಿಕವನ್ನ ಬೇಡಿಕೊಳ್ಳೋದಕ್ಕೆ ಹೋದ ಪಾಕಿಸ್ತಾನ, ಯುದ್ಧ ವಿರಾಮ ಆಗಿದೆ, ಕದನ ವಿರಾಮ ಆದ್ಮೇಲೂ ಪಾಕಿಸ್ತಾನ ಯಾಕೆ ಅಮೆರಿಕ ಮೊರೆ ಹೋಗಿದೆ ದಿಢೀರ್ ಅಂತ ಕಾಲು ಹಿಡ್ಕೊಂಡಿದ್ದಾನೆ ಪಾಕಿಸ್ತಾನದ ಪಿ ಎಂ, ದಯವಿಟ್ಟು ನೀವು ಭಾರತ್ ಜೊತೆ ಮಾತಾಡಿಸಿ ಅಂತ. ಅರೆ, ನಾವೇನ್ ಮಾಡ್ತಿದ್ದೀವಿ ಮಾತನಾಡ್ಸೋದಿಕ್ಕೆ? ನೀರಿನ ವಿಚಾರ ಕೇಳ್ಕೊಳ್ತಿದ್ದಾರಾ ಅಥವಾ ಇನ್ನೂ ಏನಾದ್ರೂ ಆಗ್ತಿದೆಯಾ ಅವ್ರ ದೇಶದ ಒಳಗಡೆ? ಅನ್ನೋನ್ ಗನ್ ಮ್ಯಾನ್ಗಳಿಗೆ ಹೆದರ್ಕೊಂಡು ಪಾಕಿಸ್ತಾನ ಬೆವರ್ತಾ ಇದೆಯಾ? ಒಂದು ಅರ್ಥ ಆಗ್ತಿಲ್ಲ ನೋಡಿ. ಈಗ ಪಾಕಿಸ್ತಾನ ದಿಢೀರ್ ಅಂತ ಯುದ್ಧ ನಿಲ್ಲಿಸಿ ಅಂತ ಅವತ್ತು ಹೋಗಿದ್ರಲ್ಲ, ಬಟ್ ನಾವು ಅವ್ರ ಮಾತು ಕೇಳ್ಕೊಂಡೇನು ನಿಲ್ಲಿಸಿಲ್ಲ, ಅದು ಜಗತ್ತಿಗೆ ಗೊತ್ತಾಗಿದೆ. ಆದ್ರೆ ಅವತ್ತು ಕೈಕಾಲು ಹಿಡ್ಕೊಂಡಿದ್ರಲ್ಲ, ಅದೇ ರೀತಿ ದಿಢೀರಂತ ಪಾಕಿಸ್ತಾನ ಬೆದರಿರೋದು ಯಾಕೆ? ಎಲ್ಲ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ balochistan ಭರ್ಜರಿ ಅಟ್ಯಾಕ್ ಒಂದನ್ನು ನಡೆಸಿದೆ. ಎಲ್ಲಿದು? ಜಮುರಾನ್ ಮತ್ತು ಕ್ವೆಟಾ ಈ ಎರಡು ಪ್ರದೇಶಗಳಲ್ಲಿ ಎರಡು ವಿಭಿನ್ನ ಅಟ್ಯಾಕ್ಗಳಾಗಿವೆ. ಭರ್ಜರಿ ಬ್ಲಾಸ್ಟ್ ಆಗಿದೆ. ಎರಡು ಪಾಕಿಸ್ತಾನದ ಸೇನಾ ವಾಹನಗಳನ್ನೇ ಫಿನಿಶ್ ಮಾಡಿದ್ದಾರೆ. ಪಾಕಿಸ್ತಾನ ಟಾಪ್ ಆರ್ಮಿ ಆಫೀಸರ್ ಸೇರಿದಂತೆ ಐದು ಜನ ಪ್ರಮುಖರನ್ನ, ಸೇನೆಯ ಪ್ರಮುಖರನ್ನ ಒಂದೇ ಶಾಟಲ್ಲಿ ಹೊಡೆದು ಹಾಕಿದ್ದಾರೆ ಬಲೂಚಿಗಳು. ಸೊ balochistan ನಮಗೆ ಸ್ವಾತಂತ್ರ್ಯ ಸಿಗೋ ತನಕ ನಾವು ಒಂದು ಕ್ಷಣವೂ ವಿರಮಿಸಲ್ಲ ಅಂತ ಭರ್ಜರಿ ದಾಳಿಯನ್ನ ಮುಂದುವರಿಸ್ತಾ ಇದೆ ಪಾಕಿಸ್ತಾನದ ಮೇಲೆ. ಪಾಕಿಸ್ತಾನದ ಆರ್ಮಿ ಶೇಕ್ ಆಗಿ ಹೋಗಬೇಕು, ಹಂಗ ಕಂಡ್ ಕಂಡಲ್ಲಿ ರಸ್ತೆಯಲ್ಲಿ ಎಲ್ಲಿ ಹೋಗೋದು ಅಂತ ಗೊತ್ತಾಗ್ತಿಲ್ಲ ಅವ್ರಿಗೆ. ಆ ರೀತಿಯಲ್ಲಿ ಬ್ಲಾಸ್ಟ್ಗಳಾಗ್ತಿದ್ದಾವೆ ರಸ್ತೆಗೆ ಇಳಿತಿದ್ದ ಹಾಗೆ ಅವ್ರ ವಾಹನಗಳು. ಮೊನ್ನೆ ಅಷ್ಟೇ ಸುರಬ್ ನಗರವನ್ನ, ಐವತ್ತು ಸಾವಿರ ಜನ ಇರುವಂತಹ ಒಂದು ನಗರವನ್ನ ಸಂಪೂರ್ಣವಾಗಿ ವಶಪಡಿಸ್ಕೊಂಡಿದ್ದಾಯ್ತು. ಅದಾದ ಮೇಲೆ ಒಂದಿಡೀ ಪೊಲೀಸ್ ಸ್ಟೇಷನ್ ಅನ್ನ ಪಾಕಿಸ್ತಾನದ ಭಾಗದಲ್ಲಿ, balochistan ಪ್ರದೇಶದಲ್ಲ, ಅದ್ರ ಹೊರಗಡೆ ಬರುವ ಒಂದು ಪೊಲೀಸ್ ಸ್ಟೇಷನ್ ಅನ್ನ ತಮ್ಮ ಕಂಟ್ರೋಲ್ಗೆ ತಗೊಂಡ balochistan. ನಿರಂತರ ದಾಳಿಗಳಾಗ್ತಿದ್ದಾವೆ. ಈಗ ಭರ್ಜರಿ ಬ್ಲಾಸ್ಟ್ ಒಂದು ಸದ್ದು ಮಾಡಿದೆ. ಇದು balochistan ಕಡೆಯಿಂದ ಬರ್ತಿರೋ ಸುದ್ದಿ. ಇನ್ನೊಂದು ನೋಡಿ, ಪಾಕಿಸ್ತಾನದಲ್ಲಿ ಬಂಡುಕೋರರ ಕೈಲಿ ಈಗ ಡ್ರೋನ್. ಈಗ ಬಂಡುಕೋರರದ್ದೇ ಟೆನ್ಷನ್. ಪಾಕಿಸ್ತಾನಕ್ಕೆ ಬಂಡುಕೋರರು, ಆದ್ರೆ ಬೇರೆಯವ್ರಿಗೆ ಅವರು ಸ್ವಾತಂತ್ರ್ಯ ಹೋರಾಟಗಾರರ ತರನೇ ಕಾಣಿಸ್ತಾರೆ. ಯಾಕಂದ್ರೆ ಪಾಕಿಸ್ತಾನ ಅವ್ರ ಮೇಲೆ ಅಷ್ಟು ದೌರ್ಜನ್ಯ ಮಾಡಿದೆ ಅನ್ನೋದು ಗೊತ್ತಿರೋದೇ ಎಲ್ರಿಗೂ. ಟಿ ಟಿ ಪಿ ಅವರು ಇದ್ದಾರಲ್ಲ, ಟಿ ಟಿ ಪಿ ಅವ್ರ ಕೈಲಿ ಈಗ ಡ್ರೋನ್ಗಳು, ಸಿಕ್ಕಾಪಟ್ಟೆ ಡ್ರೋನ್ಗಳು. ಇವತ್ತೊಂದು ಮೆಗಾ ಅಟ್ಯಾಕ್ ಆಗಿದೆ. ಡ್ರೋನ್ನಿಂದ ಸ್ಫೋಟಕ ಕೆಳಗೆ ಬೀಳ್ತಿರುವಂಥ ದೃಶ್ಯವನ್ನು ಕೂಡ ಬಿಟ್ಟಿದ್ದಾರೆ ಅವರು. ನಾವು ಯಾವ ರೀತಿ ಅಟ್ಯಾಕ್ ಮಾಡಿದೀವಿ ನೋಡಿ, ನಮ್ಮ ಸಾಮರ್ಥ್ಯ ಈಗ ಹೇಗಿದೆ ಅರ್ಥ ಮಾಡ್ಕೊಳ್ಳಿ ಅಂತ. ಈ ರೀತಿ ಡ್ರೋನ್ ಅಟ್ಯಾಕ್ ಸುಮಾರು ಕಡೆಗಳಲ್ಲಿ ಏಕಾಏಕಿ ಮೊನ್ನೆ ಫುಟ್ಬಾಲ್ ಸ್ಟೇಡಿಯಂ ಮೇಲೆ ಅಟ್ಯಾಕ್ ಮಾಡಿದ್ರು ಡ್ರೋನ್ ಡ್ರೋನ್ ಅಲ್ಲಿ ತಾಲಿಬಾನಿಗಳು ಪಾಕಿಸ್ತಾನದ ಒಳಗಡೆ ಅವರು. ಈಗ ಮತ್ತೊಂದು ಅಟ್ಯಾಕ್ ಅವರ ಸೇನಾ ಕ್ಯಾಂಪ್ ಮೇಲೇನೆ.
ಈ ರೀತಿ ಬ್ಯಾಕ್ ಟು ಬ್ಯಾಕ್ ಅಟ್ಯಾಕ್ಗಳಾಗ್ತಿದ್ದಾವೆ. ಭಾರತ ಡ್ರೋನ್ ಮೂಲಕ ಒಳಗಡೆ ಯಾವ ರೀತಿ ಧ್ವಂಸ ಮಾಡ್ತು ಅನ್ನೋದನ್ನ ನೋಡಿ ಇನ್ಸ್ಪೈರ್ ಆಗಿ ಈ ರೀತಿ ಅಲ್ಲಿನ ಬಂಡುಕೋರರು ಡ್ರೋನ್ ಬಳಸ್ತಿದ್ದಾರೋ ಅಥವಾ ಅವರ ಕೈಗೆ ಡ್ರೋನ್ ಕೊಟ್ಟವ್ರು ಯಾರು ಅನ್ನೋದು ಗೊತ್ತಾಗ್ತಿಲ್ಲ. ಪಾಕಿಸ್ತಾನದ ಆರ್ಮಿ ಕಂಗಾಲಾಗಿ ಹೋಗಿರುವಂತಹ ಬೆಳವಣಿಗೆ ಇದು. ಇದರ ನಡುವೆ ನೋಡಿ ಇಂಥದ್ದೆರಡು ಇನ್ಸಿಡೆಂಟು ಮತ್ತು ಚೆನಾಬ್ ನದಿ ನೀರನ್ನ ಟೈಟ್ ಮಾಡಿ ಅಲ್ಲಿನ ಖಾರೀಫ್ ಬೆಳೆ ಒಣಗಿ ಬಳಲಿ ಬೆಂಡಾಗಿ ಬಾಯಿ ಬಾಯಿ ಬಡ್ಕೊಳ್ತಾ ಇದ್ದಾರೆ ಪಾಕಿಸ್ತಾನದವರು. ಈ ಹೊತ್ತಲ್ಲಿ ಯಾಕೆ ಹೋದ್ರು ಗೊತ್ತಾಗ್ತಿಲ್ಲ. ಪಾಕಿಸ್ತಾನದ ಪಿ ಎಂ ಟ್ರಂಪ್ ಕಾಲ್ ಹಿಡಿತಾ ಇರೋದು, ಮತ್ತೆ ದಯವಿಟ್ಟು ಭಾರತ್ ಜೊತೆ ಮಾತೆ ಕೂರಿಸಿ ಅಂತ. ಅರೆ ಈಗ ಮಾತಾಡುವಂಥದ್ದು ಏನಿದೆ? ಕದನ ವಿರಾಮ ಆಗಿದೆ, ಮಾತಾಡೋದಿದ್ರೆ ಪಿ ಓ ಕೆ ವಿಚಾರದಲ್ಲಿ ಮಾತ್ರ ಅಂತ ಹೇಳಿದ್ದಾಗಿದೆ. ಮತ್ತು ಭಯೋತ್ಪಾದಕರನ್ನ ಮಸೂದ್ ಅಜರ್, ಹಫೀಜ್ ಸಯೀದ್ನ ಒಪ್ಸಿ ಅಂತ ನಮ್ಮ ಮೆಸೇಜ್ ಅನ್ನ ಪಾಕಿಸ್ತಾನಕ್ಕೆ ಕೊಟ್ಟಿದ್ದ ಆಗಿದೆ. ಭಯೋತ್ಪಾದಕತೆ ನಿಲ್ಲೋ ತನಕ ಮಾತುಕತೆ ಇಲ್ಲ ಅಂತ ನಮ್ಮ ಫೈನಲ್ ಮೆಸೇಜ್ ಕೂಡ ಹೋಗಿದೆ. ಇದ್ರ ಮೇಲೆ ಯಾಕೆಷ್ಟು ಬೆದರ್ಕೊಳ್ತಾ ಇದೆ ಪಾಕಿಸ್ತಾನ ಅನ್ನೋದು ಅರ್ಥ ಆಗ್ತಿಲ್ಲ. ಏನ್ ನಡೀತಿದೆ ಪಾಕಿಸ್ತಾನದ ಒಳಗಡೆ? ಕದನ ವಿರಾಮ ಅದನ್ನು ಕೇಳ್ಕೊಂಡು ಹೋದಂತಹ ಪಾಕಿಸ್ತಾನ ಅಷ್ಟೇ ಬೆದರಿ ಈಗ ಮತ್ತೆ ಟ್ರಂಪ್ ಕಾಲ್ ಹಿಡಿದಿರೋದು. ಇದರ ನಡುವೆ ನೋಡಿ ನಮ್ಮ ದೇಶದ ಒಳಗಡೆ ಪುಣ್ಯಾತ್ಮರು ನರೇಂದರ್ ಸರೆಂಡರ್, ರಾಹುಲ್ ಗಾಂಧಿಯವರ ಸ್ಪೀಚು ಸಿಕ್ಕಾಪಟ್ಟೆ ಈಗ ಆಕ್ರೋಶಕ್ಕೆ ಕಾರಣ ಆಗಿರೋದು ಗೊತ್ತು. ಟ್ರಂಪ್ ಕಾಲು ಹಿಡಿದ್ರು, Modi ನಿಲ್ಲಿಸಿದ್ರು ಅವ್ರು ಹೇಳಿದ್ದಕ್ಕೆ ಮತ್ತೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ. ಈಗ ಅದನ್ನ ಪಾಕಿಸ್ತಾನದ ಮೀಡಿಯಾದವರು ಭಯಂಕರ ಹೈಪ್ ಮಾಡ್ತಿದ್ದಾರೆ. ರಾಹುಲ್ ಗಾಂಧಿ ಸೊ ಭಾರತ ಮಂಡಿಯೂರಿದೆ ಅನ್ನೋ ರೀತಿಯಲ್ಲಿ Modi ಅಂತಂದ್ರೆ ಈಗ Modi ಈ ದೇಶದ ಪ್ರಧಾನಿ ಆಗಿರೋದ್ರಿಂದ ಭಾರತವೇ ಅಮೆರಿಕದ ಮುಂದೆ ಆಪರೇಷನ್ ಸಿಂಧೂರ, ನಮ್ಮ ಸೇನೆಯ ಅತಿ ದೊಡ್ಡ ಜಯಗಳಿಸಿರುವ ಒಂದು ಆಪರೇಷನ್ ವಿಚಾರದಲ್ಲಿ ಮಂಡಿಯವರಿದ್ದಾರೆ ಮಂಡಿಯವರಿದ್ದಾರೆ ಅಂತ ಪದೇ ಪದೇ ಹೇಳೋ ಮೂಲಕ ಏನ್ ಮಾಡ್ತಿದ್ದಾರೆ ಅನ್ನೋದು ಅವ್ರಿಗೆ ಅರ್ಥ ಆಗ್ತಿಲ್ಲ ಬಹುಶಃ.
साथ ही कांग्रेस सदर ट्रंप के सीज फायर के दावों और वजीर आजम Modi की खामोशी पर तनकीद तो कर ही रही थी, मगर अब मजाक भी उड़ा रही है। कांग्रेस ने ऑफिशियल एक्स हैंडल से एक तस्वीर शेयर की है जिसमें ट्रंप फोन पर बात करते हुए कह रहे हैं नरेंद्र सरेंडर, तो वजीर आजम Modi जवाब देते हैं जी हुजूर। और यही बात करते हुए कांग्रेस रहनुमा और भारतीय अपोजिशन लीडर राहुल गांधी भी वजीर आजम Modi का मजाक उड़ा रहे हैं।
बीजेपी आरएसएस वालों को अब मैं अच्छी तरह जानता हूं, इन पर थोड़ा सा दबाव डालो, थोड़ा सा धक्का मारो, डर के भाग जाते हैं ये लोग। जैसे उधर से ट्रंप ने एक इशारा किया, फोन उठाया, नरेंद्र सरेंडर, और जी हजूर करके नरेंद्र Modi जी ने ट्रंप के इशारे का पालन किया।
सिर्फ यही नहीं, भारतीय अपोजिशन ये सवाल भी उठा रही है कि अगर सीज फायर ट्रंप के कहने पर नहीं बल्कि पाकिस्तान की दरख्वास्त पर किया गया था तो इसका मतलब है कि भारत जंग जीत रहा था, तो फिर क्यों हमने जंग रोकी, जंग जारी रहने देते। मगर अगर पाकिस्तान सीज फायर की दरख्वास्त नहीं कर रहा था तो भारतीय हुकूमत का दावा गलत।
ಇದು ರಾಜಕೀಯದ ವಿಚಾರ ಅಲ್ಲ, ಕೆಸರರ್ಚಾಟ ಮಾಡ್ಕೊಳ್ಳೋ ವಿಷಯ ಅಲ್ಲ, ಬದಲಾಗಿ ಇದು ದೊಡ್ಡ ವಿಷಯ, ಗಂಭೀರವಾದ ವಿಷಯ ಅನ್ನೋದು ಎಲ್ಲೊಪ್ಪಿಗೆ ಅರ್ಥ ಆಗ್ತಿಲ್ವಾ? ನೀವು ವೈಯಕ್ತಿಕವಾಗಿ ಅಟ್ಯಾಕ್ ಮಾಡ್ಕೊಳ್ಳಿ, ಆದ್ರೆ ದೇಶದ ಭದ್ರತೆ, ರಕ್ಷಣೆ ಮತ್ತು ಸೈನ್ಯಕ್ಕೆ ಸಂಬಂಧಪಟ್ಟ ವಿಷಯ ಅಲ್ವಾ ಇದು ಅನ್ನೋದೇ ಪ್ರಶ್ನೆ ಎದ್ದಿರೋದೀಗ ಆಕ್ರೋಶ ವ್ಯಕ್ತವಾಗ್ತಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.